ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಿಮಗೆ ಗೊತ್ತಿರೋ ಹಾಗೆ ಈ ಚಾನಲ್ನಲ್ಲಿ ಪ್ರತಿ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಒಂದು ಐದು ಹತ್ತು ನಿಮಿಷ ಮಾತಾಡಲಾಗತ್ತೆ. ಸೊ ಇವತ್ತಿನ ಟಾಪಿಕ್ ಏನಂದರೆ Travel ಮಾಡೋದು, ಅಂದರೆ ಪ್ರಯಾಣ ಮಾಡೋದು. ಯಾತಕ್ಕೋಸ್ಕರ ನಾವು Travel ಮಾಡಬೇಕು, Travel ಮಾಡೋದ್ರಿಂದ ನಮಗೇನು ಉಪಯೋಗ ಆಗುತ್ತೆ ಅಂತ ಒಂದು ಸಣ್ಣ ಒಂದು ಥಾಟ್ ನನ್ನ ಮನಸ್ಸಲ್ಲಿ ಬರೋದು ಏನಂದರೆ, ನಾವು ದೇ ದೈನಂದಿನ ನಮ್ಮ ಏನು ರುಟೀನ್ ಇರುತ್ತೆ ಅದರಲ್ಲಿ ಒಂಥರ ಬ್ಯುಸಿ ಆಗಿರ್ತೀವಿ. ಬೆಳಗ್ಗಿಂದ ಸಂಜೆ ತನಕ ಒಂದೇ ರುಟೀನ್ ಇರುತ್ತೆ. ಮನೆಗೆ ಬಂದ ಮೇಲೂ ಟಿ ವಿ ನೋಡ್ತೀವಿ, ಇಲ್ಲ ಫೋನ್ ನೋಡ್ತೀವಿ, ಫೋನಲ್ಲಿ ಯಾರ್ದೋ ಜೊತೆ ಮಾತಾಡ್ತೀವಿ. ಒಂದು ಫಿಕ್ಸೆಡ್ ರುಟೀನ್ ಇರುತ್ತೆ ನೋಡಿ. ಆ ರುಟೀನ್ ಇರುತ್ತಲ್ಲ, ನಮಗೊಂದು ಬೋರ್ಡಮ್ ಬಂದಿರುತ್ತೆ. ಈಗ ಯಾವುದೇ ಏಜ್ನವ್ರಾಗಿರ್ಬೋದು, ಮಕ್ಕಳೇ ಆಗಿರ್ಬೋದು, ನಿಮಗೆ ಮಕ್ಕಳಿದ್ದಾಗ, ನಾವು ಎಲ್ಲ ಚಿಕ್ಕವರಿದ್ದಾಗ ಬೇಸಿಗೆ ರಜಾ ಅಂದ ತಕ್ಷಣ ಎಲ್ರಿಗೂ ಎಕ್ಸೈಟ್ಮೆಂಟ್. ಯಾಕೆಂದರೆ ಈ ರುಟೀನಿಂದ ಒಂದು ಹೊರಗೆ ಬರ್ಬೋದು ಅಂತ. ಅಂದರೆ ಅಜ್ಜಿ ಮನೆಗೋ ಹೋಗ್ಬೋದು, ಮಾವನ ಮನೆಗೋ, ಒಟ್ನಲ್ಲಿ ಒಂದು ಒಂದು ಕಡೆ ಎಲ್ಲಾದರೂ ಬೇಸಿಗೆ ರಜಾ ಬಂದ ತಕ್ಷಣ ಎಲ್ಲಾದರೂ ಹೋಗೋದು ಅನ್ನೋದು ಒಂದು ಫಿಕ್ಸ್ ಆಗಿರ್ತಿತ್ತು. ಮನೆಯಿಂದ ಈ ಬೇರೆ ಕಡೆ ಹೋಗೋದು, ಅಜ್ಜಿ ಮನೆಗೆ ಆಗಿರ್ಬೋದು, ಎಲ್ಲೋ ಪ್ರವಾಸಕ್ಕೆ ಆಗಿರ್ಬೋದು, ಹೊರಡೋದು ಅನ್ನೋದೇ ಒಂದು ಎಕ್ಸೈಟ್ಮೆಂಟ್. ಮತ್ತಂತಕ್ಕೆ ಒಂದು ರೆಡಿ ಮಾಡ್ಕೊಳ್ಳೋದೇ ಒಂದು ಎಕ್ಸೈಟ್ಮೆಂಟ್. ಅಂದರೆ ಪ್ರತಿಯೊಬ್ಬರಿಗೂ ಏನಿರುತ್ತೆ ಅಂದರೆ, ನಮ್ಮದು ಈ ಬೋರಿಂಗ್ ರುಟೀನಿಂದ ಹೊರಗಡೆ ಬರೋದು, ಒಂದು ಹೊಸ ಅನುಭವ ತಗೊಳ್ಳೋದು, ಇದು ಒಂದು ಎಕ್ಸೈಟಿಂಗ್ ವಿಷಯ. ನಿಮಗೂ ಕೂಡ ಎಲ್ಲಾದರೂ ಹೊರಗಡೆ Travel ಮಾಡಬೇಕು, ಹೊಸ ಜಾಗ ನೋಡಬೇಕು ಅಂದರೆ ಮನಸ್ಸಲ್ಲಿ ಒಂಥರ ಸಂತೋಷ ಇರುತ್ತೆ. ನಾವು ಮಕ್ಕಳ ಥರ ಎಕ್ಸ್ಪ್ರೆಸ್ ಮಾಡದೇ ಇದ್ದರೂ ನಮ್ಮ ಮನಸ್ಸಿಗೆ ಸಂತೋಷ ಆಗುತ್ತೆ, ಹೊಸ ಜಾಗ ನೋಡಲಿಕ್ಕೆ, ಹೊಸ ಜನರನ್ನ ಭೇಟಿ ಮಾಡಲಿಕ್ಕೆ, ಹೊಸ ಹೊಸ ರೀತಿಯ ಎಕ್ಸ್ಪೀರಿಯನ್ಸ್ನ ಪಡ್ಕೊಳ್ಳೋದಕ್ಕೆ. ಕೆಲವರಿಗೆ ಅಡ್ವೆಂಚರ್ ಮಾಡಬೇಕು ಅಂತ ಇರುತ್ತೆ, ಕೆಲವರಿಗೆ ಟ್ರೆಕ್ಕಿಂಗ್ ಮಾಡಬೇಕು ಅಂತ ಇರುತ್ತೆ. ಸೊ ಇದೆಲ್ಲದು ನಮ್ಮ ಮನಸ್ಸಿಗೆ ಯಾವ ರೀತಿ ಪರಿಣಾಮ ಆಗುತ್ತೆ, ನಮಗೆ ಯಾವ ರೀತಿ ಉಪಯೋಗ ಆಗುತ್ತೆ. ಯಾಕೆಂದರೆ ನಮಗೆ ಗೊತ್ತಿರೋ ಹಾಗೆ ನಮ್ಮ ಬಿಹೇವಿಯರ್ ಆಗಿರ್ಬೋದು, ನಮ್ಮ ಥಾಟ್ ಪ್ರೋಸೆಸ್ ಆಗಿರ್ಬೋದು, ಅದು ನಮ್ಮ ಎನ್ವೈರನ್ಮೆಂಟಿಂದ ನಮಗೆ ಏನು ಒಂದು ಇನ್ಫ್ಲೂಯೆನ್ಸ್ ಆಗುತ್ತೆ. ಅಂದರೆ ನಮ್ಮ ಸುತ್ತಲಿನ ಪರಿಸರ ಹೇಗಿದೆ ಅದರಿಂದ ನಾವು ಒಂದು ಸ್ವಲ್ಪ ಏನು ಇನ್ಫ್ಲೂಯೆನ್ಸ್ ಆಗ್ತೀವಿ, ಅದನ್ನು ನೋಡಿ ಕಲ್ತ್ಕೊಂಡು ಏನೋ ಮಾಡ್ಕೊತೀವಿ. ಆ ರೀತಿ ನಾವು ನೆಗೆಟಿವ್ ಎನ್ವೈರನ್ಮೆಂಟಲ್ಲಿದ್ದರೆ ನಮ್ಮ ಪರ್ಸ್ನಾಲಿಟಿ ಕೂಡ ನೆಗೆಟಿವಿಟಿ ಕಡೆನೇ ಹೋಗುತ್ತೆ. ನಾವು ಪಾಸಿಟಿವ್ ಎನ್ವೈರ್ನ್ಮೆಂಟಲ್ಲಿದ್ದರೆ ಅದು ಕೂಡ ಒಂದು ಪಾಸಿಟಿವಿಟಿ ಕಡೆ ಹೋಗುತ್ತೆ. ನಮ್ಮ ಈ ಡೈಲಿ ರುಟೀನಿಂದ ಹೊರಗಡೆ ಬರೋದು, ಹೊಸ ವಿಷಯನ ಎಕ್ಸ್ಪ್ಲೋರ್ ಮಾಡೋದು ಏನಿರುತ್ತೆ ಅದು ಕೂಡ ನಮ್ಮ ಪರ್ಸ್ನಾಲಿಟಿ ಮೇಲೆ ಪ್ರಭಾವ ಬೀರುತ್ತೆ. ಹೇಗೆ ಅಂದರೆ, ಈ ಒಂದೊಂದೇ ಉಪಯೋಗಗಳೇನಿದೆ Travel ಮಾಡೋದ್ರಿಂದ ಅಂತ ನೋಡ್ತಾ ಹೋಗೋಣ. ಯೂಶ್ವಲಿ ನಾವು ನಮ್ಮ ಒಂದು ಲೈಫಲ್ಲಿ ಒಂದು ಸೇಫ್ ಝೋನಲ್ಲಿ ಇರ್ತೀವಿ, ನಮ್ಮದೊಂದು ಕಂಫರ್ಟ್ ಝೋನಲ್ಲಿ ಇರ್ತೀವಿ. ನಾವು ಹೊರಗಡೆ ಹೋಗೋದು, ನಮ್ಮ ಏನೋ ವೆಹಿಕಲಲ್ಲಿ ಹೊರಗಡೆ ಹೋಗೋದು, ನಮ್ಮ ದಿನ ಜಾಬಲ್ಲಿ ಜಾಬ್ಗೆ ಹೋಗೋದು, ಅಥವಾ ನಮ್ಮ ಮನೆ ದೈನಂದಿನ ಕೆಲಸ ಮಾಡ್ಕೊಳ್ಳೋದು, ಅಥವಾ ಒಂದು ಒಂದು ರೀತಿ ಸೇಫ್ ಝೋನಲ್ಲಿ ಒಂದು ಕಂಫರ್ಟ್ ಝೋನಲ್ಲಿ ಇರ್ತೀವಿ. ಈ Travel ಮಾಡಬೇಕು ಅಂದರೆ ಏನಾಗುತ್ತೆ, ನಮ್ಮ ಕಂಫರ್ಟ್ ಝೋನಿಂದ ನಾವು ಹೊರಗಡೆ ಹೋಗ್ತೀವಿ. ಅಂದರೆ ನಮ್ಮನ್ನು ನಾವು ಒಂದು ಸ್ವಲ್ಪ ಚಾಲೆಂಜ್ ಮಾಡ್ಕೋತೀವಿ. ಅಂದರೆ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಒಂದೇ ಹಳೀಲಿ ಹೋಗ್ತಾ ಇರ್ತೀವಿ, ನಮ್ಮನ್ನು ನಾವು ಒಂದು ಸೀಮಿತಗೊಳಿಸ್ಕೊಂಡ್ಬಿಟ್ಟಿರ್ತೀವಿ, ಅಂದರೆ ಒಂದು ಲಿಮಿಟಿಗೆ ಒಳಪಟ್ಟುಬಿಟ್ಟಿರ್ತೀವಿ. ಈ Travel ಮಾಡೋದ್ರಿಂದ ನಾವು ಆ ಲಿಮಿಟಿಂದ ಒಂದು ಸ್ವಲ್ಪ ಹೊರಗಡೆ ಬಂದ ಹಾಗಾಗುತ್ತೆ. ನಾವು ಹೊಸ ಹೊಸ ದಾರೀಲಿ ಹೋದಾಗ, ಈಗ ಯಾವುದೋ ಜಾಗಕ್ಕೆ ಹೋಗಿರ್ತೀವಿ, ನಮಗೆ ಬೇಕಾಗಿದ್ದರೂ ಟ್ರೈನ್ ಸಿಗಲ್ಲ, ವೆಹಿಕಲ್ ಸಿಗಲ್ಲ, ಅವಾಗ ಒಂದು ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡ್ತೀವಿ, ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಹೊಸ ಜಾಗಕ್ಕೆ ಹೋದಾಗ ಊಟ ಮತ್ತು ತಿ ಊಟ ತಿಂಡಿ ಅದು ಹೊಂದಾಣಿಕೆ ಆಗದೇ ಇರ್ಬೋದು, ಆಗ್ಬೋದು, ಇಷ್ಟ ಆಗ್ಬೋದು, ಇಷ್ಟ ಆಗದೇ ಇರ್ಬೋದು. ಆ ವಾತಾವರಣಕ್ಕೆ ನಾವು ಹೇಗೆ ಹೊಂದ್ಕೋತೀವಿ, ಹೊಸ ಜನರನ್ನ ಭೇಟಿ ಮಾಡಿದಾಗ ನಾವು ಯಾವ ರೀತಿ ಇಂಟ್ರ್ಯಾಕ್ಟ್ ಮಾಡ್ತೀವಿ, ಹೊಸ ಭಾಷೆನ ಕಲ್ತ್ಕೊಳಕ್ಕೆ ಪ್ರಯತ್ನ ಪಡ್ತೀವ, ಹೊಸ ಸಂಸ್ಕೃತಿನ ನೋಡಿ ಏನು ಫೀಲ್ ಮಾಡ್ತೀವಿ, ಇದೆಲ್ಲ ಏನಾಗುತ್ತೆ ನಮ್ಮ ಒಂದು ರೊಟೀನಿಂದ ಕಂಫರ್ಟ್ ಝೋನಿಂದ ಹೊರಗಡೆ ತಂದು ಹೊಸ ವಿಷಯನ ಕಲ್ತ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹೊಸ ಹೊಸ ಜನರನ್ನ ಪ್ರಯಾಣ ಮಾಡ್ತಾ ಮಾಡ್ತಾ ಭೇಟಿ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನಾವು ನೀವು ಟ್ರೈನಲ್ಲಿ ಪ್ರಯಾಣ ಮಾಡ್ತಾ ಇದ್ದರೆ, Travel ಮಾಡ್ತಾ ಇದ್ದರೆ, ಸಾಮಾನ್ಯವಾಗಿ ಫ್ಲೈಟಲ್ಲಿ ಇಂಥ ಅನುಭವಗಳಾಗೋದಿಲ್ಲ. ಟ್ರೈನಲ್ಲಿ ಹೋಗ್ತಾ ಹೋಗ್ತಾ ನಮಗೆ ಎದುರುಗಡೆ ಕೂತದ್ದು ಕೂತವ್ರ ಜೊತೆ ಮಾತಾಡೋದು, ಅವ್ರ ಜೊತೆ ಎಲ್ಲಿಗೆ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಈ ರೀತಿ ಮಾತಾಡೋದು. ಕೆಲವೊಂದು ಸತಿ ಅದು ಸೇಫ್ ಅಲ್ಲ, ನೀವು ಎಲ್ಲಿ ಹೋದಾಗ ಅದು ಸೇಫ್ಟಿ ಕೂಡ ನೀವು ನೋಡ್ಕೋಬೇಕು. ಸಾಮಾನ್ಯವಾಗಿ ನಮ್ಮ ಭಾರತದಲ್ಲಿ ಏನು ನಾವು ಪ್ರಯಾಣ ಮಾಡ್ಬೇಕಾದ್ರೆ ಪಕ್ಕದಲ್ಲಿದ್ದವ್ರನ್ನ ಸ್ವಲ್ಪ ಮಾತಾಡಿಸ್ತೀವಿ. ಸಾಮಾನ್ಯ ಫ್ಯಾಮ್ಲಿ ಜೊತೆ ಹೋದಾಗ ಇನ್ನೊಂದು ಫ್ಯಾಮ್ಲಿನ ಮಾತಾಡಿಸ್ತೀವಿ. ಒಬ್ಬೊಬ್ಬರೇ ಹೋಗ್ಬೇಕಾದ್ರೆ ನಾವು ಸಾಮಾನ್ಯವಾಗಿ ಮಾತಾಡ್ಸಲ್ಲ, ಆದರೆ ಫ್ಯಾಮ್ಲಿ ಫ್ಯಾಮ್ಲಿ ಜೊತೆಗೆ ಹೋದಾಗ ಇನ್ನೊಂದು ಫ್ಯಾಮ್ಲಿ ಕಂಡ್ರೆ ಅವರನ್ನು ಮಾತಾಡಿಸ್ತೀವಿ. ಅವರು ಭೇಷೆ ಬೇರೆ ಭಾಷೆಗಳ ಆಗಿದ್ದರೆ, ಬೇರೆ ರಾಜ್ಯದವರಾಗಿದ್ದರೆ, ಬೇರೆ ಸಂಸ್ಕೃತಿಯಿಂದ ಆಗಿದ್ದರೆ ಅದನ್ನೆಲ್ಲ ಒಂದು ರೀತಿ ಕುತೂಹಲದಿಂದ ಕಲ್ತ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಹೊಸ ಜಾಗದ ಅನುಭವಗಳನ್ನ ಪಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಆಮೇಲೆ ಪ್ರಪಂಚದಲ್ಲಿ, ದೇಶದಲ್ಲಾಗಿರ್ಬೋದು, ಪ್ರಪಂಚದ ಬೇರೆ ಬೇರೆ ಭಾಗಗಳಾಗಿರ್ಬೋದು, ಅಲ್ಲಿ ಯಾವ ರೀತಿ ಇದೆ ವಾಸ್ ವಾಸ್ತವ ಏನು ಅಲ್ಲಿ ಅನ್ನೋದನ್ನು ನೋಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದರಿಂದ ಏನಾಗುತ್ತೆ, ನಮಗೊಂಥರ ಹೊಸ ವಿಷಯಗಳನ್ನು ಕಲ್ತ್ಕೊಂಡಾಗಲೂ ನಮ್ಮ ನಮಗೆ ಒಂದು ರೀತಿ ಸಂತೋಷ ಆಗುತ್ತೆ.
ಅಲ್ಲಿ ಒಳ್ಳೆ ಅನುಭವಗಳು ಅಥವಾ ಕೆಟ್ಟ ಅನುಭವಗಳು ಅದು ನಮ್ಮ ಪರ್ಸ್ನಾಲಿಟಿ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಒಂದು ರೀತಿ ಕಾನ್ಫಿಡೆಂಟಾಗಿ ನಾವು ಬಿಹೇವ್ ಮಾಡ್ತೀವಿ. ಯಾಕೆಂದರೆ ನೀವು ಹೊಸಬ್ರನ್ನ ಮಾತಾಡ್ಸೋಕ್ಕೂ ಒಂದು ಕಾನ್ಫಿಡೆನ್ಸ್ ಬೇಕು. ನೀವು ಪದೇ ಪದೇ ಪ್ರಯಾಣ ಮಾಡ್ತಾ ಇದ್ದರೆ ನಿಮಗೆ ಆ ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ. ಮತ್ತು ನಿಮ್ಮ ದೃಷ್ಟಿಕೋನ ಚೇಂಜ್ ಆಗುತ್ತೆ. ಹೇಗೆ? ನೀವು ಎಲ್ಲ ಕಡೆ ಪ್ರಯಾಣ ಮಾಡ್ತಾ ಇದ್ದೀರಾ, ಸಾಮಾನ್ಯವಾಗಿ ನಮ್ಮ ರಾಜ್ಯದೊಳಗೆ ನಾವು ಪ್ರಯಾಣ ಮಾಡಿದ್ರೂ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ರೀತಿ ಆ ಸಿಚುವೇಶನ್ಸ್ನ ನೋಡ್ತೀವಿ. ಈಗ ನಿಮಗೆ ಗೊತ್ತಿರೋ ಹಾಗೆ ದಕ್ಷಿಣ ಕರ್ನಾಟಕಕ್ಕೂ ಉತ್ತರ ಕರ್ನಾಟಕಕ್ಕೂ ಎಷ್ಟು ವ್ಯತ್ಯಾಸ ಇದೆ. ನಾವು ಹೊಸಬ್ರನ್ನ ನೋಡಿದಾಗ, ಹೊಸ ಜಾಗಗಳನ್ನ ನೋಡಿದಾಗ ನಮ್ಮದೇನು ಒಂದು ಲಿಮಿಟೆಡ್ ದೃಷ್ಟಿಕೋನ ಇತ್ತೋ ಅದನ್ನು ಮೀರಿ ಒಂದು ಹೊಸ ದೃಷ್ಟಿಕೋನ ನಮಗೆ ಸಿಗುತ್ತೆ. ಅಂದರೆ ಬೇರೆ ಬೇರೆ ಸಿಚುವೇಶನ್ಗಳನ್ನ ನೋಡಿದಾಗಲೂ, ಈಗ ನೀವೆಲ್ಲೋ ಬೆಟ್ಟದ ಮೇಲೋ ಎಲ್ಲೋ ಹೋಗಿರ್ತೀರ ಅಂತ ಅಂದ್ಕೊಳ್ಳಿ, ಅಲ್ಲಿ ಜನರ ಜೀವನ ನೋಡ್ತೀರಾ, ನಿಮ್ಮ ಜೀವನ ಹೇಗಿದೆ, ಅವ್ರ ಜೀವನ ಹೇಗಿದೆ ಅಂತ ಒಂದು ಕಂಪ್ಯಾರಿಸನ್ ಮಾಡ್ಕೊತೀರಾ. ಅದರಲ್ಲಿ ನಿಮ್ಗೇನೋ ಒಂದು ಅನುಭವ ಆಗ್ಬೋದು. ಅಂದರೆ ನನ್ನ ಜೀವನ ಎಷ್ಟೋ ಚೆನ್ನಾಗಿದೆಯಲ್ಲಪ್ಪ ಅಂತಲೂ ಅನ್ನಿಸ್ಬೋದು, ಅಥವಾ ಬೇರೆಯವರ ಚೆನ್ನಾಗಿರೋ ಜೀವನ ನೋಡಿದರೆ ಅವ್ರು ನಾನು ಈ ರೀತಿ ಬೆಳಿಬಹುದು ಅಂತಲೂ ಅನ್ನಿಸ್ಬಹುದು. ಅಂದರೆ ನಮ್ಮ ದೃಷ್ಟಿಕೋನ ಒಂದು ರೀತಿ ವಿಶಾಲವಾಗಿ ತೆರೆದುಕೊಳ್ಳೋಕ್ಕೆ ಶುರುವಾಗುತ್ತೆ ಯಾವಾಗ ಬೇರೆ ಬೇರೆ ಜಾಗಗಳು, ಬೇರೆ ಬೇರೆ ಜನರನ್ನು, ಬೇರೆ ಬೇರೆ ಒಂದು ಕಲ್ಚರ್ಸ್ನ ನೋಡಿದಾಗ. ಸಾಮಾನ್ಯವಾಗಿ ಈ ರೀತಿ ಏನು ಅನುಭವಗಳಾಗೋದು ಸ್ವಲ್ಪ ದೂರದ ಪ್ರಯಾಣ ಮಾಡಿದಾಗ ಈ ರೀತಿ ಅನಿಸುತ್ತೆ. ಯಾಕೆಂದರೆ ನಾವು ಬೇರೆ ಕಲ್ಚರ್ನ ನೋಡಿದಾಗ ಆ ರೀತಿ ಅನಿಸುತ್ತೆ. ಇನ್ನೊಂದು, ಬೇರೆ ಬೇರೆ ಜನರ ಜೊತೆಗೆ ನಿಮ್ಮ ಸಂಪರ್ಕ ಬೆಳೆಯೋದು. ಅಂದರೆ ಮನೆಯಿಂದ ದೂರ ಹೋಗಿರ್ತೀವಿ, ಅದೃಷ್ಟವಶಾತ್ ಯಾವುದಾದ್ರೂ ಒಳ್ಳೆ ರೀತಿ ಜನಗಳು ಸಿಕ್ಕಿದರೆ, ಅದು ಈಗ Travel ಏಜೆನ್ಸಿಯಿಂದನೇ ಹೋಗಿರ್ತೀರಾ ಅಂತ ತಿಳ್ಕೊಳ್ಳಿ, ಅಲ್ಲಿ ಇರೋ ಫ್ಯಾಮಿಲೀಸ್ ಜೊತೆಗೆ ನಿಮಗೇನೋ ಒಂದು ಒಳ್ಳೆ ಬಾಂಧವ್ಯ ಬೆಳೆಯುತ್ತೆ, ಹೊಸ ಹೊಸ ಜನರ ಸಂಪರ್ಕ ಬೆಳೆಯುತ್ತೆ. ಈ ರೀತಿಯಾದಾಗ ಒಂದು ರೀತಿ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಥರ ಆಗ್ತಾರೆ ಅವರು. ಈಗ Travel ಏಜೆನ್ಸಿ ಜೊತೆಗೆ ಹೋದಾಗ ಅಲ್ಲಿ ಒಂದು ನಾಲ್ಕೈದು ಫ್ಯಾಮ್ಲಿ ಬಂದಿದೆ ಅಂತ ಅಂದ್ಕೊಳ್ಳಿ, ನಾಲ್ಕೈದು ಫ್ಯಾಮ್ಲಿ ಜೊತೆಗೂ ನಿಮ್ಗೊಂದು ಒಡನಾಟ ಬೆಳೆಯುತ್ತೆ, ನಿಮ್ದೊಂದು ಕಾಂಟ್ಯಾಕ್ಟ್ಸ್ ಬೆಳೆಯುತ್ತೆ. ಇವಾಗಂತೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಇರುತ್ತೆ. ಸೊ ಅದೆಲ್ಲದಿಂದನೂ ಒಂದು ರೀತಿ ಪರ್ಮನೆಂಟ್ ಕಾಂಟ್ಯಾಕ್ಟ್ ಅಂತ ಬೆಳೆದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ದೂರದ ಪ್ರಯಾಣ ಮಾಡ್ತಾ ಇರ್ತೀರ, ಬೇರೆ ರಾಜ್ಯಕ್ಕೆ ಹೋಗಿರ್ತೀರ, ಯಾವುದೋ ಒಂದು ಏನು ಔಟ್ಸ್ಕರ್ಟ್ಸ್ ಥರ ಇರುತ್ತೆ, ಒಂದು ಈಗ ಬೆಟ್ಟದ ಮೇಲೆ ಯಾವುದೋ ದೇವಸ್ಥಾನ ಇರುತ್ತೆ ಅಂತ ಅಂದ್ಕೊಳ್ಳಿ, ಅಲ್ಲೆಲ್ಲ ಹತ್ತುತ್ತಾ ಇರ್ತೀರ. ಅಲ್ಲಿ ಜೀವನಗಳನ್ನೆಲ್ಲ ನೀವು ನೋಡಿದಾಗ ಒಂದು ನಿಮ್ಮ ಲೈಫ್ ಬಗ್ಗೆ ನಿಮಗೊಂಥರ ಅಪ್ರಿಸಿಯೇಷನ್ ಬರುತ್ತೆ. ಅಂದರೆ ಒಂದು ರೀತಿ ಖುಷಿ ಆಗುತ್ತೆ, ನಾನು ಎಷ್ಟೋ ನನ್ನನ್ನು ದೇವ್ರು ಎಷ್ಟೋ ಖುಷಿಯಾಗಿ ಇಟ್ಟಿದ್ದಾನಲ್ಲ, ಅಂದರೆ ಎಷ್ಟೋ ಕಂಫರ್ಟಬಲ್ಲಾಗಿ ಇಟ್ಟಿದ್ದಾನಲ್ಲ ಅಂತ ಅನಿಸುತ್ತೆ. ಒಂದು ರೀತಿ ಕೃತಜ್ಞತಾ ಭಾವ ಕೂಡ ಬರುತ್ತೆ. ಈಗ ಹಾಗೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂದ್ಕೊಂಡ್ರೆ, ಈಗ ವೈಷ್ಣವ ದೇವಿ ಅಂಥ ಕಡೆ ಎಲ್ಲ ನೀವು ಹೋಗಿದ್ರೆ ಅಲ್ಲಿ ನೋಡಿ ಬೆಟ್ಟದ ಮೇಲೆ ಆ ದೇವಸ್ಥಾನ ಇರುತ್ತೆ. ಅಲ್ಲಿ ಹೋಗಬೇಕಾದ್ರೆ ನೀವು ಎಷ್ಟೊಂದು ಕಷ್ಟಪಟ್ಟು ಹೋಗಬೇಕು. ಅಲ್ಲಿ ಯಾವುದೋ ಒಂದು ಮ್ಯಾಗಿ ಸ್ಟಾಲ್ ಇಟ್ಕೊಂಡಿರ್ತಾರೆ, ಒಂದು ಟೀ ಅಂಗಡಿ ಇಟ್ಕೊಂಡಿರ್ತಾರೆ, ಆಮೇಲೆ ಅವರು ಕುದುರೆ ಓಡಿಸೋರು ಇರ್ತಾರೆ.
ಅವ್ರನ್ನೆಲ್ಲ ನೋಡಿದಾಗ ಅವ್ರು ನಮ್ಮ ಲೈಫ್ ಎಷ್ಟೊಂದು ಕಂಫರ್ಟಬಲ್ ಆಗಿದೆಯಲ್ವಾ, ಅವ್ರು ದಿನ ಈ ಬೆಟ್ಟ ಹತ್ತಿ ಇಳಿಬೇಕು, ನಾವು ಒಂದು ಸತಿ ಬಂದಿದ್ದೀವಿ, ಅವ್ರು ದಿನ ಮಾಡಬೇಕು. ಸೊ ನಮ್ಮ ಲೈಫ್ ಬಗ್ಗೆ ಒಂದು ರೀತಿ ಗ್ರ್ಯಾಟಿಟ್ಯೂಡ್ ಬರುತ್ತೆ. ಇನ್ನೊಂದು ಮುಖ್ಯವಾಗಿರೋದು ಏನಂದರೆ ಪ್ರಯಾಣ ಮಾಡೋದ್ರಿಂದ ಅಂದರೆ, ಸ್ಪೆಷಲಿ ನಮ್ಮ ಫ್ಯಾಮಿಲಿ ಜೊತೆ ಪ್ರಯಾಣ ಮಾಡೋದ್ರಿಂದ ಅಂದರೆ ನಮ್ಮ ಸಂಬಂಧಗಳು ಗಟ್ಟಿಯಾಗತ್ತೆ ಮತ್ತು ಒಳ್ಳೆ ಮೆಮೊರೀಸ್ನ ನಾವು ನಮ್ಮ ಮನಸ್ಸಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ಫೋಟೋ ತೆಕ್ಕೊಳ್ಳೋದು, ಅದನ್ನು ವಾಟ್ಸಪ್ ಸ್ಟೇಟಿಗೆ ಸ್ಟೇಟಸ್ಗೆ ಹಾಕೋದು, ಇನ್ಸ್ಟಾಗ್ರಾಮ್ಗೆ ಹಾಕೋದು ಅದು ಬೇರೆ. ಸಾಮಾನ್ಯವಾಗಿ ಈಗಿನ ಲೈಫ್ ಸ್ಟೈಲಲ್ಲಿ ಗಂಡ ಹೆಂಡ್ತಿನೇ ಆಗಿರ್ಬೋದು, ಅಪ್ಪ ಮಕ್ಕಳೇ ಆಗಿರ್ಬೋದು, ಅಪ್ಪ ಪೇರೆಂಟ್ಸ್ ಆಗಿರ್ಬೋದು, ಒಬ್ರಿಗೊಬ್ರು ಕುತ್ಕೊಂಡು ಮಾತಾಡೋದೇ ಭಾಳ ಕಮ್ಮಿ. ಯಾಕಂದರೆ ಅಷ್ಟು ಬ್ಯುಸಿ ಲೈಫು, ಆಫೀಸ್ಗೆ ಹೋಗೋದು ಬರೋದು, ಸ್ಕೂಲ್ಗೆ ಹೋಗೋದು ಬರೋದು, ಕಾಲೇಜಿಗೆ ಹೋಗೋದು ಬರೋದು, ಈ ರೀತಿ ಲೈಫ್ ಆಗೋಗ್ಬಿಟ್ಟಿರುತ್ತೆ. ಅದೇ ಎಲ್ಲರೂ ಒಂದು ರೀತಿ ಒಂದು ಔಟಿಂಗ್, ಒಂದು travelling ಅಂತ ಹೋದಾಗ ಒಬ್ರಿಗೊಬ್ರು ಮಾತಾಡಿಕೊಂಡು, ಅಂತ್ಯಾಕ್ಷರಿ ಆಡ್ಕೊಂಡು, ಒಬ್ರಿಗೊಬ್ರು ಕಾಲು ಎಳ್ಕೊಂಡು, ತಮಾಷೆ ಮಾಡಿಕೊಂಡು ಹೋದಾಗ ನಮ್ಮ ಸಂಬಂಧಗಳ ಜೊತೆ ಇರುವಂಥ ಒಂದು ಬಾಂಧವ್ಯ ಗಟ್ಟಿ ಆಗ್ತಾ ಹೋಗುತ್ತೆ. ನಮ್ಮ ಒಬ್ರಿಗೊಬ್ರು ಮಾತಾಡ್ಕೊಳ್ಳೋದು, ಹಂಚ್ಕೊಳ್ಳೋದು, ನಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ನಮ್ಮ ಫ್ಯಾಮಿಲಿಯವ್ರ ಜೊತೆ ಹಂಚ್ಕೊಳ್ಳೋದು, ಇದೆಲ್ಲದೂ ಮನುಷ್ಯನಿಗೆ ತುಂಬ ಮುಖ್ಯ. ಎಷ್ಟೋ ಡಿಪ್ರೆಷನ್ನು, ಎಷ್ಟೋ ಸೂಸೈಡ್ ಕೇಸ್ಗೆ ಯಾವಾಗ ಏನಕ್ಕಾಗತ್ತೆ ಅಂದರೆ, ಅವರು ಎಷ್ಟೋ ವರ್ಷದ ತನಕ ತಮ್ಮಲ್ಲಿ ಇರೋದನ್ನು, ತಮ್ಮ ನೋವನ್ನು ತಮ್ಮ ಹತ್ರದವ್ರ ಜೊತೆನೇ ಹಂಚ್ಕೊಂಡಿರಲ್ಲ. ಹಂಚ್ಕೊಂಡಿದ್ದಿದ್ರೆ ಅದೆಷ್ಟೋ ಸಾಲ್ವ್ ಆಗಿ ಹೋಗ್ತಿತ್ತೋ ಏನೋ, ಎಷ್ಟೋ ಡಿಪ್ರೆಷನ್ ಕೇಸ್ಗಳೇ ಇರ್ತಾ ಇರಲಿಲ್ವೋ ಏನೋ. ಆದರೆ ನಾವೇನು ಮಾಡ್ತೀವಿ, ಟೈಮ್ ಇರೋದಿಲ್ಲ, ಒಂದೇ ರುಟೀನಲ್ಲಿ ಇರ್ತೀವಿ, ಯಾರ ಜೊತೆಗೂ ಏನೂ ಹಂಚ್ಕೊಳ್ಳಲ್ಲ. ಆದರೆ Travel ಮಾಡಬೇಕಾದ್ರೆ ಬೇಕಾದಷ್ಟು ಟೈಮ್ ಇರುತ್ತೆ, ನೀವು ಒಬ್ರ ಜೊತೆಗೆ ಒಬ್ಬರು ಟೈಮ್ ಸ್ಪೆಂಡ್ ಮಾಡ್ತೀರಾ. ಫ್ಯಾಮಿಲಿ ಅಂತ ಅಷ್ಟೇ ಅಲ್ಲ, ಈ ಫ್ರೆಂಡ್ಸ್ ಗ್ರೂಪ್ ಆಗಿರ್ಬೋದು, ಸ್ಕೂಲ್ ಗ್ರೂಪ್ ಆಗಿರ್ಬೋದು, ಕಾಲೇಜ್ ಗ್ರೂಪ್ ಆಗಿರ್ಬೋದು, ಇವರೆಲ್ಲರ ಜೊತೆಗೆ ಹೋದಾಗಲೂ ಒಂದು ರೀತಿ ಯಾವತ್ತೂ ಮರೆಯೋಕ್ಕಾಗದೇ ಇರುವಂಥ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೋಬೋದು. ನಿಮ್ಮ ಬೋರಿಂಗ್ ರುಟೀನಿಂದ ಆಗಿರ್ಬೋದು ಅಥವಾ ಲೈಫಲ್ಲಿ ಯಾವುದಾದ್ರೂ ಸಣ್ಣ ಪುಟ್ಟ ಬೇಜಾರಿನ ಘಟನೆ ನಡೆದಿದ್ರೆ ಈ ರೀತಿ ಒಂದು ರೀತಿ ಒಂದು ಎಸ್ಕೇಪ್ ನಮಗೆ ಸಿಗುತ್ತೆ ಆ ರುಟೀನಿಂದನೋ ಅಥವಾ ಯಾವುದಾದ್ರೂ ಸಣ್ಣ ಪುಟ್ಟ ಕಿರಿಕಿರಿಗಳಾಗಿದ್ದರೆ ಒಂದು Travel ಮಾಡಿ ಬಂದರೆ ಅದರಿಂದ ಒಂದು ಸಣ್ಣ ಎಸ್ಕೇಪ್ ಸಿಕ್ಕಂಗೆ ಆಗುತ್ತೆ. ಮತ್ತು ನೀವು ಅಡ್ವೆಂಚರ್ ಪ್ರಿಯರಾಗಿದ್ದರೆ, ಅಂದರೆ ಸ್ವಲ್ಪ ಸಾಹಸ ಪ್ರಿಯರಾಗಿದ್ದರೆ ನಿಮಗೆ ನಾನು ಹೇಳೋದೇ ಬೇಡ. ಯಾಕೆಂದರೆ ಸಾಮಾನ್ಯವಾಗಿ ಅಡ್ವೆಂಚರ್ ಇಷ್ಟಪಡೋರು ವರ್ಷ ವರ್ಷ ಒಂದು Travel ಅಂತ ಮಾಡ್ತಾನೆ ಇರ್ತಾರೆ. ಈಗ ಟ್ರೆಕ್ಕಿಂಗ್ ಇಷ್ಟಪಡೋರು, ಆಮೇಲೆ ಸ್ವಲ್ಪ ಈ ಪರ್ವತಾರೋಹಣ ಅಂದರೆ ಸ್ವಲ್ಪ ಬೆಟ್ಟ ಗಿಟ್ಟ ಹತ್ತಕ್ಕೆ ಇಷ್ಟಪಡೋರು, ಅವರು ವರ್ಷ ವರ್ಷ ಪ್ರಯಾಣ ಮಾಡ್ತಾನೆ ಇರ್ತಾರೆ. ಇನ್ನೊಂದು ಮೇನ್ ಮೋಟಿವ್ ಏನು Travel ಮಾಡೋದಂದರೆ ಒಂದು ಸಣ್ಣ ರಿಲ್ಯಾಕ್ಸೇಷನ್, ಅಂದರೆ ಸಣ್ಣದಲ್ಲ ದೊಡ್ಡದೇ ರಿಲ್ಯಾಕ್ಸೇಷನ್ ಸಿಗುತ್ತೆ. ನೀವೊಂದು Travel ಮಾಡಿ ಬಂದಾಗ, travel the process of travelling ಅಂದರೆ ಏನು, ಪ್ರಯಾಣ ಮಾಡ್ತಾ ಇರ್ತೀರಲ್ಲ ಅದೇ ತುಂಬ ರಿಲ್ಯಾಕ್ಸಿಂಗ್ ಆಗಿರುತ್ತೆ, ಅದೇ ತುಂಬ ಒಂದು ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ಒಂದು ಸಂತೋಷವಾಗಿರುತ್ತೆ. ಸ್ಪೆಷಲಿ ನನಗೆ, ನನ್ನ ವಿಷಯ ನಾನು ಹೇಳ್ತಾ ಇದ್ದೇನೆ. ಎಲ್ಲೇ Travel ಮಾಡಬೇಕಾದ್ರೂ ಆ ಒಂದು ಆ ಜರ್ನಿ ಇರುತ್ತಲ್ಲ, ಅದೇ ತುಂಬ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಸೊ ಹೋಗಿ ಬಂದಮೇಲೂ ಸುಮಾರು ದಿವಸದ ತನಕ ನಾವು ರಿಲ್ಯಾಕ್ಸ್ಡ್ ಆಗಿ ಫೀಲ್ ಮಾಡ್ತೀವಿ. ನಮ್ಮ ಸ್ಟ್ರೆಸ್ ಏನಿರುತ್ತೆ ಅದೆಲ್ಲ ತುಂಬ ಕಡಿಮೆ ಆಗಿರುತ್ತೆ. ಇನ್ ಕೇಸ್ ಆಫ್ ಸಣ್ಣ ಡಿಪ್ರೆಷನ್ ಇದ್ರೂ ಅದು ಒಂದು ಟ್ರಾವೆಲಿಂದ ಕಡಿಮೆ ಆಗಿಬಿಡುತ್ತೆ. ಸೊ ಇದಿಷ್ಟು ನನ್ನ ಒಪಿನಿಯನ್, Travel ಮಾಡಬೇಕು, ಯಾ ಏನಕ್ಕೋಸ್ಕರ Travel ಮಾಡಬೇಕು ಅನ್ನೋದ್ರ ಬಗ್ಗೆ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋನ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.